ಅಂದರೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ನೇತೃತ್ವದ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಹೆಸರಿನಲ್ಲಿ ಒಂದು ಅಲ್ಪಸಂಖ್ಯಾತರಿಗೆ ಯೂನಿವರ್ಸಿಟಿ ತೆರಿತೀವಿ ಅಂತ ಹೊರಟರು. ಅದರ ಮರುವರ್ಷದಲ್ಲೇ ಸಿದ್ದರಾಮಯ್ಯನವರು ಮತ್ತೆ ಟಿಪ್ಪು ಜಯಂತಿಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ತೆಗೆದುಕೊಂಡರು. ಹಾಗೆ ಟಿಪ್ಪು ಜಯಂತಿಯನ್ನು ಕೂಡ ಮಾಡಿಬಿಟ್ರು ಅವರು. ಇವರು ಹೀಗೆ ಮುಂದುವರೆದ್ರೆ ಖಂಡಿತ ಇದು ಎಲ್ಲದಕ್ಕೂ ಟಿಪ್ಪುನ ಹೆಸರಿಡ್ತಾರೆ ಅಂತ ನಮಗೂ ಅನಿಸಿತ್ತು. ಈ ಮಧ್ಯದಲ್ಲಿ ದೇವರಾಜ ಮಾರ್ಕೆಟು ಅದ್ರ ಡೆಮಾಲಿಷನ್ ವಿಚಾರ, ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡೋಂಥ ವಿಚಾರ ಬಂತು. ಆಗ ಅದಕ್ಕೆ ಇಷ್ಟು ವೆಚ್ಚವಾಗುತ್ತೆ, ಮಹಾರಾಜರು ಕಟ್ಟಿದ್ದು ಅದನ್ನು ಹಾಗೆ ಉಳಿಸ್ಕೊಳ್ಬೇಕು, ಈ ಥರದೆಲ್ಲ ವಿಚಾರ ಬಂದಾಗ ಸಿದ್ದರಾಮಯ್ಯನವರು ಏನ್ರೇ ಮಹಾರಾಜ ಏನು ಅವನ ದುಡ್ಡಲ್ಲಿ ಕಟ್ಟಿದ್ನೇನ್ರಿ, ಅವನ ಮನೆಯಿಂದ ತಂದು ಕೊಟ್ಟಿದ್ನಾ ಅಂತಂದರು. ನನಗೆ ಅವತ್ತು ಮನವರಿಕೆ ಆಯಿತು, ಸಿದ್ದರಾಮಯ್ಯನವರ ಪ್ರೀತಿ, ಅಭಿಮಾನ, ಅವರ ಗೌರವ ಏನಾರು ಇದ್ದರೆ ಅದು ಟಿಪ್ಪುಗೆ ಹೊರತು ಮೈಸೂರಿನ ಮಹಾರಾಜರಿಗಲ್ಲ. ಮೈಸೂರು ಮಹಾರಾಜರು ಕಟ್ಟಿದ ಕನ್ನಂಬಾಡಿಯಿಂದ ಮೈಸೂರಿನವರು ಮತ್ತು ಉಳಿದವರು ನೀರು ಕುಡಿತಾ ಇದ್ರು, ಅನ್ನ ತಿಂತಾಯಿದ್ರು. ಮೈಸೂರು ಮಹಾರಾಜರಿಂದ ಮ ಅಧಿದೇವತೆಯಾದ ಚಾಮುಂಡಿ ಬೆಟ್ಟ ನೋಡೋಕ್ಕೆ ಇಲ್ಲಿ ಭಕ್ತರು ಬರ್ತಾರೆ, ಅವ್ರ ಕ ಅವ್ರು ಮಾಡಿದಂತಹ ಝೂಗೋಸ್ಕರ ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ, ಅರಮನೆ ನೋಡೋದಕ್ಕೆ ಪ್ರವಾಸಿಗರು ಬರ್ತಾರೆ, ಅವ್ರು ಕಟ್ಟಿದಂಥ ವಿಶ್ವವಿದ್ಯಾಲಯದಲ್ಲಿ ಎಲ್ಲರೂ ಕಲಿತಾ ಇದ್ದಾರೆ. ಹಾಗೆ ಮೈಸೂರು ಜನಕ್ಕೆ ಮಹಾರಾಜರ ಬಗ್ಗೆ ನಿಷ್ಠೆ ಇದೆ. ಆದರೆ ಸಿದ್ದರಾಮಯ್ಯ ಸಾಹೇಬರ ನಿಷ್ಠೆ ಏನಿದ್ರು ಕೂಡ ಟಿಪ್ಪುಗೆ ಹೊರತು ಅದು ಮಹಾರಾಜರಿಗೆಲ್ಲ ಅಂತ ನನಗೆ ಅವತ್ತೇ ಮನವರಿಕೆ ಆಯಿತು. ಹಾಗಾಗಿ ನಮ್ಮ ಸರ್ಕಾರ ಬಂದಾಗ ಏರ್ಪೋರ್ಟನ್ನು ಎಕ್ಸ್ಪಾನ್ಷನ್ ಮಾಡಲಿಕ್ಕೆ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಮುನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿನ ಕೊಡಿ ಅದಕ್ಕೆ ಲ್ಯಾಂಡ್ ಅಕ್ವಿಷನ್ಗೆ ಅಂತ ಕೇಳುವ ಸಂದರ್ಭದಲ್ಲೇ ವಿ ಸೋಮಣ್ಣ ಸಾಹೇಬ್ರ ನೇತೃತ್ವದಲ್ಲಿ ನಾವೊಂದು ಇಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು, ಆಗ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದರು ಸೋಮಣ್ಣ ಸಾಹೇಬರು, ಈ ಮೈಸೂರು ವಿ ಏರ್ಪೋರ್ಟಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏರ್ಪೋರ್ಟ್ ಅಂತ ಹೆಸರಿಡಬೇಕು ಅಂತ ನಾವು ಪ್ರಸ್ತಾವನೆಯನ್ನು ಕಳಿಸಿ, ಸೋಮಣ್ಣ ಸಾಹೇಬರು I D D minister ಕೂಡ ಆಗಿದ್ದರು. ಆಗ ಅವರು ಆ ಪ್ರಸ್ತಾವನೆಯನ್ನು ತಂದು ಕ್ಯಾಬಿನೆಟ್ ಡಿಸಿಷನ್ ಆಗಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಕಳಿಸಲಾಗಿದೆ. ಹಾಗಾಗಿ ಇದು ತೀರ್ಮಾನ ಅಂತಿಮವಾಗಿದೆ. ಸಿದ್ದರಾಮಯ್ಯನವ್ರು ಬಂದಾಗ ಇಂಥ ವಿಚಾರಗಳು ಬರ್ತವೆ, ಈ ಥರ ಅಪದ್ದಗಳು ಅಪಸವ್ಯಗಳು ಬರ್ತವೆ ಅಂತ ನಮಗೆ ಗೊತ್ತಿದ್ದೇ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರನ್ನು ಮೈಸೂರು ಜನರ ಮನದಾಳದ ಭಾವನೆಗಳಿಗೆ ಅನುಗುಣವಾಗಿ ಇಡಲಾಗಿದೆ. ಇನ್ನು ಯಾರೂ ಅದನ್ನು ಬದಲಾಯಿಸಿ ಸಾಧ್ಯ ಇಲ್ಲ.